ರಾಮ ಮತ್ತು ಪರಶುರಾಮನ ನಡುವಿನ ವ್ಯತ್ಯಾಸಗಳೇನು? ರಾಮ ಮತ್ತು ಪರಶುರಾಮ ಇಬ್ಬರೂ ಶ್ರೀಹರಿ ಅಂದರೆ ವಿಷ್ಣುವಿನ ಅವತಾರವೇ ಆಗಿದ್ದಾರೆ. ವಿಷ್ಣುವು ಒಂದು ಅವತಾರ ಪೂರ್ಣಗೊಂಡ ನಂತರ ಮತ್ತೊಂದು ಅವತಾರವನ್ನು ತೆಗೆದುಕೊಂಡಿದ್ದಾನೆ ಎಂದು ಹೇಳುವುದಾದರೆ, ರಾಮ ಮತ್ತು ಪರಶುರಾಮ ಒಂದೇ ಯುಗದಲ್ಲಿ ಇದ್ದದ್ದು ಹೇಗೆ? ರಾಮ ಮತ್ತು ಪರಶುರಾಮನ ನಡುವಿನ ವ್ಯತ್ಯಾಸವೇನು? ಈ ವಿಡಿಯೋದಲ್ಲಿದೆ ಸಂಪೂರ್ಣ ಮಾಹಿತಿ. ಶ್ರೀಹರಿಯು ಲೋಕ ಕಲ್ಯಾಣಾರ್ಥವಾಗಿ ಇಪ್ಪತ್ನಾಲ್ಕು ವಿವಿಧ ಅವತಾರಗಳನ್ನು ತೆಗೆದುಕೊಂಡಿದ್ದಾನೆ. ವಿಷ್ಣುವಿನ ಈ ಅವತಾರಗಳಲ್ಲಿ ಪ್ರತಿಯೊಂದು ಅವತಾರಗಳ ನಡುವೆಯೂ ಎರಡು ಸಾವಿರ ವರ್ಷಗಳ ಅಂತರವನ್ನು ನಾವು ಗಮನಿಸಬಹುದು. ಶ್ರೀಹರಿಯ ಈ ಅವತಾರಗಳಲ್ಲಿ ರಾಮ ಮತ್ತು ಪರಶುರಾಮ ಅವತಾರವೂ ಒಂದಾಗಿದೆ. ರಾಮ ಮತ್ತು ಪರಶುರಾಮನ ಅವತಾರದಲ್ಲಿ ನಮಗೆ ಗೊಂದಲವನ್ನು ಸೃಷ್ಟಿಸುವ ಪ್ರಮುಖ ವಿಚಾರವೆಂದರೆ ಶ್ರೀಹರಿ ರಾಮ ಮತ್ತು ಪರಶುರಾಮ ಅವತಾರವನ್ನು ಏಕಕಾಲದಲ್ಲಿ ಅಂದರೆ ಒಂದೇ ಯುಗದಲ್ಲಿ ತೆಗೆದುಕೊಂಡಿದ್ದಾನೆ. ಈ ಯುಗದಲ್ಲಿ ರಾಮ ಸೂರ್ಯವಂಶದಲ್ಲಿ ಜನಿಸಿದರೆ ಪರಶುರಾಮನು ಭೃಗುವಂಶದಲ್ಲಿ ಜನಿಸಿದನು ಎಂದು ಹೇಳಲಾಗುತ್ತದೆ. ಶ್ರೀರಾಮನು ತ್ರೇತಾಯುಗ ಮತ್ತು ದ್ವಾಪರ ಯುಗದ ಸಂಧಿಯಲ್ಲಿ ರಾಜ ದಶರಥನ ಮಗನಾಗಿ ಭೂಮಿಯಲ್ಲಿ ಜನಿಸುತ್ತಾನೆ. ರಾಮನ ಜನನದ ಅವಧಿಯಲ್ಲಿ ವಾಲ್ಮೀಕಿ ಮಹರ್ಷಿಗಳು ಇದ್ದರು. ಹಾಗಾಗಿ ಅವರು ರಾಮನ ಜೀವನಕ್ಕೆ ಸಂಬಂಧಿಸಿದ ಪ್ರತಿಯೊಂದು ವಿಚಾರವನ್ನು ರಾಮಾಯಣ ಗ್ರಂಥದಲ್ಲಿ ಬರೆದಿದ್ದಾರೆ. ಅದರಲ್ಲಿ ಅವರು ರಾಮನ ಜನನದ ಸಮಯದಲ್ಲಿನ ನಕ್ಷತ್ರಗಳು ಮತ್ತು ಗ್ರಹಗಳನ್ನು ಸಹ ವಿವರಿಸಿದ್ದಾರೆ. ಈ ಗ್ರಹ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಶ್ರೀರಾಮನು ಕ್ರಿಸ್ತಪೂರ್ವ ಐದು ಸಾವಿರದ ನೂರ ಹದಿನಾಲ್ಕು ಎಂದು ಲೆಕ್ಕ ಹಾಕಲಾಗಿದೆ. ಅಂದರೆ ರಾಮ ಹುಟ್ಟಿ ಏಳು ಸಾವಿರದ ನೂರ ಮೂವತ್ತೆಂಟು ವರ್ಷಗಳಾಗಿವೆ. ವಿಷ್ಣುವಿನ ಆರನೇ ಅವತಾರವಾದ ಭಗವಾನ್ ಪರಶುರಾಮನು ಕ್ರಿಸ್ತಪೂರ್ವ ಐದು ಸಾವಿರದ ನೂರ ನಲವತ್ತೆರಡರಲ್ಲಿ ಸತ್ಯಯುಗ ಮತ್ತು ತ್ರೇತಾಯುಗದ ಸಂಗಮದಲ್ಲಿ ಜನಿಸಿದನು ಎಂದು ಹೇಳಲಾಗಿದೆ. ಪರಶುರಾಮನು ಪ್ರದೋಷ ಕಾಲದಲ್ಲಿ ಜನಿಸಿದವನಾಗಿದ್ದನು. ಅಂದರೆ ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಹಗಲು ಮತ್ತು ರಾತ್ರಿ ಸಂಧಿಸುವ ಸಮಯದಲ್ಲಿ ಜನಿಸಿದನು. ಪರಶುರಾಮನು ಪುನರ್ವಸು ನಕ್ಷತ್ರದಲ್ಲಿ ಮಿಥುನ ರಾಶಿಯಲ್ಲಿ ಹಾಗೂ ಆರು ಉಚ್ಚ ಗ್ರಹಗಳು ಗೋಚರಿಸುವ ಸಮಯದಲ್ಲಿ ರೇಣುಕಾ ಹಾಗೂ ಜಮದಗ್ನಿಯ ಮಗನಾಗಿ ಭೃಗು ಋಷಿ ಕುಲದಲ್ಲಿ ಜನಿಸಿದನು. ಜಮದಗ್ನಿಗೆ ಪರಶುರಾಮ ಸೇರಿದಂತೆ ಐವರು ಗಂಡು ಮಕ್ಕಳಿದ್ದರು. ವಿಷ್ಣುವಿನ ಅವತಾರಗಳಲ್ಲಿ ಆರು ರೀತಿಯ ಪ್ರಕಾರವಿದೆ. ಅವುಗಳೆಂದರೆ ಅಂಶಾವತಾರ, ಅಂಶಾಂಶಾವತಾರ, ಕಲಾವತಾರ, ಆವೇಶಾವತಾರ, ಪೂರ್ಣಾವತಾರ, ಪರಿಪೂರ್ಣಾವತಾರವಾಗಿದೆ. ವಿಷ್ಣು ತೆಗೆದುಕೊಂಡ ಪರಶುರಾಮ ಅವತಾರವು ಆತನ ಕೋಪವನ್ನು ಪ್ರತಿನಿಧಿಸುವ ಅವತಾರವಾಗಿದೆ. ಈ ಅವತಾರದಲ್ಲಿ ವಿಷ್ಣುವನ್ನು ಕೋಪಿಷ್ಠನನ್ನಾಗಿ ಚಿತ್ರಿಸಲಾಗಿದೆ. ವಿಷ್ಣು ಲೋಕ ಕಲ್ಯಾಣಕ್ಕಾಗಿ ಒಂದು ಅವತಾರವನ್ನು ತೆಗೆದುಕೊಂಡ ನಂತರ ತನ್ನ ಕಾರ್ಯಗಳನ್ನು ಪೂರ್ಣಗೊಳಿಸಿ ಆ ದೇಹವನ್ನು ಅಂದರೆ ಆ ಅವತಾರವನ್ನು ತ್ಯಜಿಸುತ್ತಾನೆ.
ವಿಷ್ಣುವೇ ಶ್ರೀರಾಮನ ರೂಪದಲ್ಲಿ ಅವತರಿಸಿದನು. ರಾಮನನ್ನು ಅವನ ಸಂಪೂರ್ಣ ಅವತಾರವೆಂದು, ಶ್ರೀಕೃಷ್ಣನನ್ನು ಅವನ ಅತ್ಯಂತ ಪರಿಪೂರ್ಣ ಅವತಾರವೆಂದು ಪರಿಗಣಿಸಲಾಗುತ್ತದೆ. ಶ್ರೀರಾಮನು ಶಿವನ ಬಿಲ್ಲನ್ನು ಮುರಿದಾಗ ಪರಶುರಾಮನು ಕೋಪದಿಂದ ಅಲ್ಲಿಗೆ ಬಂದನು. ಆದರೆ ಅವನು ಶ್ರೀರಾಮನಲ್ಲಿ ವಿಷ್ಣುವನ್ನು ನೋಡಿದನು ಮತ್ತು ಆ ಸಮಯದಲ್ಲಿ ವಿಶ್ವಾಮಿತ್ರನು ಅವನಿಗೆ ನಿನ್ನ ಅವತಾರದ ಸಮಯವು ಮುಗಿದಿದೆ ಮತ್ತು ಈಗ ವಿಷ್ಣು ಸ್ವತಃ ಶ್ರೀರಾಮನ ರೂಪದಲ್ಲಿದ್ದಾನೆ ಎಂದು ಹೇಳಿದ್ದನು. ಈ ರೀತಿಯಾಗಿ ವಿಷ್ಣು ಲೋಕ ಕಲ್ಯಾಣಾರ್ಥವಾಗಿ ರಾಮ ಮತ್ತು ಪರಶುರಾಮನ ಅವತಾರವನ್ನು ತೆಗೆದುಕೊಂಡಿದ್ದಾನೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.